ಕೋಟ್ಯಾಂತರ ಭಾರತೀಯರ ಕನಸು ನನಸಾಗಿರುವಂತಹ ದಿನ ಇವತ್ತು. ಕೇವಲ ದೇಶ ಮಾತ್ರ ಅಲ್ಲ, ನಮ್ಮ ಮುಧೋಳದಲ್ಲೂ ಜೈ ಸಿಯ ರಾಮ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೀವು ನನ್ನ ಹಿಂದೆ ಏನ್ ನೋಡ್ತಾ ಇದ್ದೀರಾ, ಮುಧೋಳದಲ್ಲೂ ರಾಮಲಲ್ಲಾನ ಆ, ಪ್ರಾಣ ಪ್ರತಿಷ್ಠಾಪನೆ ಏನಾಗ್ತಾ ಇದೆ, ಆ ಮೂರ್ತಿ ಪ್ರತಿಷ್ಠಾಪನೆ, ಆ ಸಂಭ್ರಮ ಹೇಗೆಲ್ಲ ಮನೆ ಮಾಡಿದೆ ಅಂತ ನಾವು ನೋಡ್ತಿರ್ಬೋದು. ನೀವು ಬೇಕಾದ್ರೆ ನೋಡಿ, ಎಲ್ಲಾ ಕಡೆ ಇಲ್ಲಿ ಹೆಂಗಳೇರಿದ್ದಾರೆ. ಆಮೇಲೆ ಸಾಕಷ್ಟು ಜನ ರಾಮ ಭಕ್ತರು ಇಲ್ಲಿ ಆ, ಮುಧೋಳದ ರಾಮ ಮಂದಿರದಲ್ಲಿ ಸೇರಿದ್ದಾರೆ. ಈಗ ಅವ್ರನ್ನ ಮಾತಾಡುವ ಪ್ರಯತ್ನ ಮಾಡುವ, ಅವರಲ್ಲಿ ಯಾವ ರೀತಿಯ ಸಂಭ್ರಮ ಮನೆ ಮಾಡಿದೆ ಅಂತ ನೋಡೋಣ. ಆ, ಈಗ ನಮ್ಮ ಜೊತೆಯಲ್ಲಿ ಮಾತಾಡಕ್ಕೆ ಒಬ್ಬ ರಾಮ ಭಕ್ತರಿದ್ದಾರೆ, ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ಹೇಗೆ ಅನಿಸ್ತಾ ಇದೆ ಇವತ್ತು ಕೊನೆಗೂ ನಮ್ಮ ಕೋಟ್ಯಾಂತರ ಜನರ ಕನಸು ನನಸಾಗ್ಬಿಟ್ಟಿದೆ?
ನನಸಾಗ್ಯದ್ರಿ. ನಾವು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಈ ರಾಮ ಮಂದಿರಕ್ಕೆ ಎಲ್ಲ ಹೆಣ್ಣು ಮಕ್ಕಳನ್ನ ಓಣಿಯಿಂದ ಜಪ ರಾಮ್ ನಾಮ ಜಪ ಮಾಡ್ಕೋತ ಶ್ರೀ ರಾಮ ಮಂದಿರ ಒಳಗೆ ಬಂದೀವ್ರಿ ನಾವು.
ಏನೆಲ್ಲ ಕಾರ್ಯಕ್ರಮ ಇದೆ ಇವತ್ತು?
ಇವತ್ತು ಕಾರ್ಯಕ್ರಮ ನೋಡ್ರಿ, ಇಲ್ಲಿ ಆ, ಮಲ್ಲಿಕಾರ್ಜುನ ದೇವಸ್ಥಾನಲ್ಲಿ ನಾಷ್ಟಾ ವ್ಯವಸ್ಥೆ ಮಾಡ್ಸೀವ್ರಿ. ಮಧ್ಯಾಹ್ನದಾಗ ಅನ್ನ ಪ್ರಸಾದ ಇಟ್ಟಿವ್ರಿ. ಎಲ್ಲ ಸಾರ್ವಜನಿಕ ದೃ- ದೃಷ್ಟಿಯಿಂದ ನಮಗೆಲ್ಲ ಆನಂದ ಆಗೈತ್ರಿ. ಎಲ್ಲ ಹೆಣ್ಣು ಮಕ್ಳಿಗೂ ಆನಂದ ಆಗೈತಿ. ರಾಮ್ ಬದ್ದಲ್ ಭಾಳ ಅಭಿಮಾನ ಐತ್ರಿ ಎಲ್ಲರಿಗೂ ನಮಗೆ.
ಜೈ ಶ್ರೀರಾಮ್. ಆ, ಶಾಲೆ ಘೋಷಣೆ ಸುಟ್ಟಿ ಅಂತ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ರು, ಸುಟ್ಟಿ ಕೊಡಂಗಿಲ್ಲ ಅಂತಂದ. ಆದ್ರೂ ಕೆಲವೊಂದು ಹುಡುಗರು ನೋಡಿದ್ರಂದ್ರೆ ಸುಟ್ಟಿ ಮಾಡಿ ಕೆರೆಯಿಂದ ಭಕ್ತಿಯಿಂದ ಬಂದು ಕೆರೆ ಮಾಡಕತ್ತಾರು. ಆದಷ್ಟು ಇನ್ನೊಂದು ಹೆಚ್ಚಿಂದ ಏನು ಹೇಳ್ಬೇಕಂದ್ರೆ, ಇವತ್ತು ರಾತ್ರಿ ಲಕ್ಷ ದೀಪೋತ್ಸವ ಆ್ಯಕ್ಚುಲಿ ಇವತ್ತು ಅತ್ತ ಅನ್ಸಾಕತ್ತೈತಿ ನಮಗೆ. ಭಾಳ ಖುಷಿ ಅನ್ಸಾತೈತಿ ಇವತ್ತು. ಎಲ್ಲರಿಗೂ ಒಂದು ಮನರಂಜನೆ, ಎಲ್ಲರ ಮುಖದಲ್ಲಿ ಒಂದು ಭಾಳ ಮನರಂಜನೆ ಕೇಳಿ ಬರ್ತಾ ಇದೆ ಎಲ್ಲ ಕಡೆ.
ಇಲ್ಲಿಗ ನಮ್ ಜೊತೆ ಮಾತಾಡಕ್ಕೆ ಹೆಣ್ಮಕ್ಳಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ. ಮೇಡಮ್, ನಿಮ್ಗೆಲ್ಲ ಹೇಗೆ ಅನಿಸ್ತಾ ಇದೆ? ಕೊನೆಗೂ ಇಷ್ಟು ದಿನದಿಂದ ನಮ್ಮದೊಂದು ರಾಮ ಮಂದಿರ ಆಗ್ಬೇಕಾಗಿತ್ತು, ಆ ರಾಮ ಮಂದಿರ ಇವತ್ತಾಗಿದೆ. ಸೊ ಈಗ ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಅಂತ ಇವ್ರನ್ನ ಕೇಳೋಣ ಬನ್ನಿ.
ನಮಸ್ಕಾರ. ಇವತ್ತಿನ ದಿನ ಎಲ್ಲರ ಮ್, ಕನಸು ನನಸಾಗಿದೆ ರಾಮ ಪ್ರತಿಷ್ಠಾಪನೆ ಆಗಿರೋದ್ರಿಂದ. ಅದೇ ಥರ ನಮ್ಮ ಮುಧೋಳದಲ್ಲಿಯೂ ಕೂಡ ರಾಮ ಮಂದಿರ ಇದೆ. ನಾವು ಮ- ಗೋವಿಂದಪುರ ಗಲ್ಲಿಯಿಂದ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಅಲ್ಲಿ ಎಲ್ಲ ಹೆಂಗಳೆಯರೆಲ್ಲ ಕೂಡ್ಕೊಂಡು ನಿನ್ನೆಯಿಂದನ ಸಂಭ್ರಮದಿಂದ ತಯಾರು ಮಾಡಿ ರಾತ್ರಿ ಎಲ್ಲ ರಂಗೋಲಿಯನ್ನ ಹಾಕಿ ರಸ್ತೆಯಲ್ಲಿ ಬರೋವರೆಗೂ ಇಲ್ಲಿಗೆ ಬರೋವರೆಗೂ ರಂಗೋಲಿ ಹಾಕಿ ಇಲ್ಲಿಗೆ ಬಂದು ಬೆಳಿಗ್ಗೆ ಈಗ ರಾಮನಾಮ ಜಪ ಮಾಡ್ತಾ ಇಲ್ಲಿಗೆ ಬಂದಿದ್ದೇವೆ. ಮತ್ತೆ ಈಗ ಹೋಗಿ ನಾವು ಅಲ್ಲಿ ರಾಮನ ಸ್ಮರಣೆಯನ್ನ ಮಾಡ್ತೀವಿ. ಇದು ಯ- ಒಂದು ದೊಡ್ಡ ದೀಪಾವಳಿ ಹಬ್ಬನೇ ಆಗಿದೆ ಅನ್ನಿಸ್ತಾ ಇದೆ. ಸಾಯಂಕಾಲ ಎಲ್ಲರೂ ನಮ್ಮ ಮನೆಗಳ ಮುಂದೆ ದೀಪ ಬೆಳಗೋದ್ರೊಂದಿಗೆ ಇನ್ನೂ ಸಂಭ್ರಮದಿಂದ ಆಚರಣೆ ಮಾಡ್ಬೇಕನ್ನುವಂಥ ವಿಚಾರ ಹೊಂದ್ಕೊಂಡು ಎಲ್ಲರೂ ಬಹಳ ಖುಷಿಯಿಂದ ಹೊಸ ಹೊಸ ಬಟ್ಟೆ ಹಾಕೊಂಡಿದ್ದಾರೆ, ತಮ್ಮ ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದಾರೆ. ಮ್, ತಮ್ಮ ದಿನದ ದಿನನಿತ್ಯದ ಕೆಲಸಗಳನ್ನೆಲ್ಲ ಬಿಟ್ಟು ಹೆಂಗಳೆಯರು ನನ್ನ ಯಾಕೆ ಕರ್ದಿಲ್ಲ, ನಿನ್ನ ಯಾಕೆ ಕರ್ದಿಲ್ಲ ಅಂತಿದ್ರು. ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಒಬ್ಬ ಅಜ್ಜಿ ಕೇಳಾಕತ್ತಿದ್ಲ ನನಗೆ, ರಾಮ ಮಂದಿರ ಎಲ್ಲಿ ಸ್ಥಾಪನೆ ಆಗಾಕತ್ತೈತಿ, ನಾನು ಬರ್ತೀನಿ ಅಂದ್ಲು. ಇಲ್ಲಲ್ಲವ, ಅದು ಅಯೋಧ್ಯದೊಳಗೆ ಐತಿ ಅಂದೆ. ಎಲ್ಲರೂ ಇರ್ಲವ, ನನ್ನ ಕರ್ಕೊಂಡು ಹೋಗು ಅಂದ್ಲ ಆಕಿಗೆ. ಅಷ್ಟ ಮುಗ್ಧ ಹೆಣ್ಮಗಳು ಅಯ್ ಅದು ರಾಮ ಮಂದಿರ ಸ್ಥಾಪನೆ ಆಗಾಕತ್ತೈತಿ ಅನ್ನೋದು ಒಂದನ ಆಕಿಗೆ ಖುಷಿ ಐತಿ, ರಾಮಂದ ಪ್ರತಿಷ್ಠಾಪನೆ ಆಗಾಕತ್ತೈತಿ ಅನ್ನೋದು ಖರೆ ಎಲ್ಲ ಅನ್ನೋದು ಗೊತ್ತಿಲ್ಲ ಅಂದ್ರೂ ಸಹಿತ ಆಕೆ ಅಷ್ಟು ಸಂಭ್ರಮಿಸಾಕತ್ತಿದ್ಲ ಅದನ್ನು ಕೇಳಿ.
ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ಭಾವಚಿತ್ರದಲ್ಲಿ ಆ, ರಾಮನ ಫೋಟೋವನ್ನ ಧರಿಸಿದ್ದಾರೆ. ಪ್ರತಿಯೊಂದು ಜನರಲ್ಲಿ ಒಂದು ಆ ರಾಮ ನಾಮ ಎಲ್ಲರ ಮುಖದಲ್ಲಿ ಕಾಣ್ತಾ ಇದೆ, ಅದೇ ಕಳೆ ಕಟ್ಟಿದೆ. ಎಲ್ಲಿ ನೋಡಿದ್ರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನೋ ಒಂದು ಆರ್ಭಟ ಒಂದು ಕೇಳ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ನಮ್ಮ ಸಾಕಷ್ಟು ಹಿಂದೂಗಳು ಮಾತ್ರ ಅಲ್ಲದೆ ಪ್ರತಿಯೊಬ್ಬರು ಧರ್ಮ ಭೇದವನ್ನ ಮರೆತು ರಾಮನಾಮದಲ್ಲಿ ತೊಡಗಿದ್ದಾರೆ. ಮತ್ತಷ್ಟು ಕೆಲವೊಂದು ಜನ ಇದ್ದಾರೆ, ಅವ್ರ ಜೊತೆನೂ ಮಾತಾಡೋ ಪ್ರಯತ್ನ ಪಡೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಹೇಗ್ ಅನಿಸ್ತಾ ಇದೆ ಇವತ್ತಿನ ದಿನ?
ನಮಗೆ ಭಾಳ ಖುಷಿ ಆಗ್ತಾ ಇದೆ ರೀ. ಎಲ್ಲ ಮಹಿಳೆಯರು ಒಕ್ಕಟ್ಟಾಗಿ ನಾವು ರಾಮಂದೆಲ್ಲ ದಿನ ಆಚರಣೆ ಮಾಡ್ತೀವಿ. ನಮಗೆ ಇದೇ ಅಂದರೆ ಭಾಳ ನಮಗೊಂದು ದೊಡ್ಡ ಹಬ್ಬ ಆಗಿದೆ.
ಮೇಡಮ್, ನಿಮ್ಗೆ ರಾಮ ಅಂದ್ರೆ ಥಟ್ ಅಂತ ನೆನಪಾಗೋದೇನು?
ಅಯೋಧ್ಯೆ.
ಓಕೆ, ನೆಕ್ಸ್ಟ್. ರಾಮ ಯಾಕೆ ನಾವು ಪೂಜಿಸಬೇಕು? ರಾಮ ಅಂದ್ರೆ ಇಷ್ಟು ಭಕ್ತಿ ಭಾವ ಯಾಕೆ? ಎಲ್ಲಾ ದೇವರಿಗಿಂತ ರಾಮ ಅಂದ್ರೆ ಅಷ್ಟು ನಮ್ಗೆ ಅಭಿಮಾನ, ಗೌರವ ಯಾಕೆ ಅನ್ನೋ?
ರಾಮ ಒಂದು ದೊಡ್ಡ ವ್ಯಕ್ತಿ. ಅವನಿಂದ ನಾವು ಭಾಳ ಕಲಿಯೋದಿದೆ. ಅವ ಅವ ನಮ್ಮ ತಂದೆ ಮಾತನ್ನು ಮೀರಲಿಲ್ಲ. ಹಾಂ.
ಮೇಡಮ್, ನಿಮ್ಗೆ ರಾಮ ಅಂದ್ರೆ ಏನ್ ನೆನಪಾಗತ್ತೆ?
श्रीराम जय राम जय जय राम, श्रीराम की जय. आमच्या भारत देशामध्ये श्रीरामाचे हे सगळं करायचं आहे. मोदी साहेब त्यांनी फार केलेत, म्हणून आता आम्ही पण सगळेजण श्रीराम जय राम जय जय राम, श्रीराम जय राम जय जय राम.
मॅडम, अनेक तुमच्या काळात कसं होतं? राम म्हणजे काय होतं तुम्हाला? कसं काय तुम्ही लहानपणी कसं बघितलं रामला?
लहानपणापासून आम्ही हे सगळं इथं राणे साहेब असल्यापासून आम्ही इथं वर्षाला येतो, रामनवमी साजरी करतो, सबंध हे करतो. रामाचा आम्हाला फार हे आहे, आम्ही हिंदू आहे, हिंदूचा आम्हाला गर्व आहे. जय श्रीराम.
ನೋಡಿ, ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮರಾಠಿಯಲ್ಲಿ ನಾವು ಚಿಕ್ಕವರಿಂದ ನೋಡ್ತಾ ಇದೀವಿ, ನಾವು ಹಿಂದೂ ಆಗಿದ್ದ ಗರ್ವ ಇದೆ ನಮ್ಗೆ, ರಾಮನ ಪ್ರತಿಯೊಂದು ನಾವು ಮೂರ್ತಿಯನ್ನ ನೋಡ್ತಾ ಬಂದಿದೀವಿ ಮಂದಿರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಇಲ್ಲಿ ಕೆಲವೊಬ್ಬರು ಇಲ್ಲಿ ಮಾತಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಮೇಡಮ್, ಇವತ್ತಿನ ಹಬ್ಬದ ಬಗ್ಗೆ ನೀವೇನಂತೀರಿ? ರಾಮೋತ್ಸವದ ಬಗ್ಗೆ ಏನಂತೀರಿ?
ರಾಮನ ಹಬ್ಬ ಅಂದ್ರೆ ದೊಡ್ಡ ಹಬ್ಬ ರೀ. ಎಲ್ಲಕ್ಕಿಂತ ಇದು ದೀಪಾವಳಿ ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಹಬ್ಬ ಇದು ಎಂದು ಎಲ್ಲರೂ ಇದಕ್ಕೆ ಯಾರೂ ಒಲ್ಲೆ ಅನ್ನಂಗಿಲ್ಲ. ಎಲ್ಲ ಧರ್ಮದವರು ಶ್ರೇಷ್ಠ ಬ- ಕೂಡ ಬಂದಿದ್ದಾರೆ. ಈ ಸರ್ವ ಧರ್ಮ ಶ್ರೇಷ್ಠವಾಗಿ ಬಂದ ಧರ್ಮ ಇದು. ಯಾಕಂದ್ರೆ ಮೋದಿಯವರು ಇದ್ರ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ತರವಾಗಿ ನಾವೀಗ ಎಲ್ಲರೂ ಸೇವಾ ಮಾಡ್ಬೇಕಂತ ಸಾಯಂಕಾಲ ಭಜನೆ, ಆರತಿ ಎಲ್ಲ ಇಟ್ಕೊಂಡಿವಿ. ಹೀಗಾಗಿ ಇದು ನಮ್ಗೆ ಹೆಣ್ಣು ಹೆಣ್ಮಕ್ಳಿಗೆ ಎಲ್ಲರಿಗೂ ಆಗಲಿ ದೊಡ್ಡ ಹಬ್ಬ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಏನೆಲ್ಲ ವಿಶೇಷತೆ ಇದೆ, ನೀವೇನೆಲ್ಲ ಮಾಡೋರಿದ್ದೀರಿ ಇವತ್ತು?
ನಾವು ಹಬ್ಬ ಆಚರಿಸ್ತಾ ಇದ್ದೀವಿ ಇವತ್ತು ದೀಪಾವಳಿ ಥರ. ಒಂದು ಖುಷಿ ಏನಂದರೆ, ರಾಮ ಮಂದಿರ ಇದು ನಮ್ಮ ತಂದೆಯವರು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಗೆ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಮ್ಮ ತಮ್ಮ ತಂದೆಯವರ ಕನಸು ನನಸಾಗಿದೆ ಅಂತ ಹೇಳಿ ಭಾಳ ಖುಷಿ ಆಗ್ತೈತೆ ಅಷ್ಟೇ.
ಓಕೆ, ಇಲ್ಲಿ ಅದ್ರ ಅಮ್ಮ ಇದ್ದಾರೆ, ಅವ್ರೇನ್ ಹೇಳ್ತಾರೆ ರಾಮ ಮಂದಿರದ ಬಗ್ಗೆ?
ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಜೈ ರಾಮ್ ಕಿ ಶ್ರೀರಾಮ್ ಕಿ ಜೈ. ನಾನು ಈಗ ಎಂಟು ಒಂಬತ್ತು ವರ್ಷದ ಹಿಂದೆ ಅಯೋಧ್ಯೆಗೆ ಹೋಗಿದ್ದೇವೆ ರೀ. ಮರುಭೂಮಿ ನೋಡಿ ನಮ್ಗೆ ಭಾಳ ಇದು ಅನ್ನಿಸ್ತು. ಈಗ ಮಂದಿರ ಕಟ್ಟ್ಯಾರ, ಜಾತ್ರೆ ಮಾಡ್ತಾರ, ನಾನು ನಮ್ಗೆ ಭಾಳ ಖುಷಿ ಅನ್ನಿಸ್ತೈತೆ ನೋಡ್ರಿ. ಎಲ್ಲರೂ ಆರತಿ ಮಾಡಿ ಅವ್ರಿಗೆ ಆರತಿ ಮಾಡಿ ಎಲ್ಲರೂ ಖುಷಿಲಿಂದ ಇರ್ಲಿ ಅನ್ನುವಂಥದ್ದು ನಂದೊಂದು ಭಾವನೆ.
ಮಾತು ಅಂದ್ರೆ ಪ್ರತಿಯೊಂದು ಕಡೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ರಾಮ ಮಂದಿರ ಕಟ್ಟಿದ್ದೆಷ್ಟು ಖುಷಿನೋ ಅಷ್ಟೇ ರಾಮಲಲ್ಲ ಸ್ಥಾಪನೆ ಆಗಿದ್ದು, ರಾಮ ತ್ರೇತಾಯುಗದಿಂದ ಮತ್ತೆ ಕಲಿಯುಗದಲ್ಲಿ ಮತ್ತೆ ಮರು ಹುಟ್ಟಿದ್ದ ಎನ್ನೋ ಕುತೂಹಲ ಜನರಲ್ಲಿ ಕಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕುಷ್ಟಿ ಜೊತೆ Manjunath S Kadam, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.